ಅಗೋಳಿ ಮಂಜಣ್ಣ ಜಾನಪದ ಕೇಂದ್ರ ಪಾವಂಜೆ, ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ದೇವಳ ಪಾವಂಜೆ, ಲಯನ್ಸ್ ಕ್ಲಬ್ ಹಳೆಯಂಗಡಿ, ಸುರತ್ಕಲ್ ಗೋವಿಂದದಾಸ ಕಾಲೇಜು ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಇವರ ಸಹಕಾರದಲ್ಲಿ ವಿದ್ಯಾದಾಯಿನಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವಿದ್ಯಾರ್ಥಿಗಳಿಗಾಗಿ ಪಾವಂಜೆ ನಂದಿನಿ ನದಿ ತಟದ ರಾಮಪ್ಪ ಪೂಜಾರಿ ಕಟ್ಟಪುಣಿಯಲ್ಲಿ tulu siri tude bari ಕಾರ್ಯಕ್ರಮ ನಡೆಯಿತು.
ಒಂದು ಕಡೆ ಕೆಸರು ಗದ್ದೆಗಿಳಿದು ನಾಟಿ ಮಾಡುತ್ತಿರುವ ವಿದ್ಯಾರ್ಥಿಗಳು, ಇನ್ನೊಂದು ಕಡೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಿರುವ ಹಿರಿಯ ಕೃಷಿಕರು. ಹೌದು, ಇದು ಪಾವಂಜೆ ನಂದಿನಿ ನದಿಯ ತಟದಲ್ಲಿನ ಕೆಸರು ಗದ್ದೆಯಲ್ಲಿ ನಡೆದ tulu siri tude bari ಕಾರ್ಯಕ್ರಮ. ವಿದ್ಯಾದಾಯಿನಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ ಕೃಷಿ ಪಾಠ ನದಿ ದಡದ ಕಟ್ಟಪುಣಿಯೇ ಕಾರ್ಯಕ್ರಮದ ವೇದಿಕೆಯಾಗಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದ ಅತಿಥಿಗಳಿಗೆ ತಲೆಗೆ ಮುಟ್ಟಾಳೆ ಇಟ್ಟು ಶಾಲು ಹೊದಿಸಿ ವಿಶೇಷವಾಗಿ ಸ್ವಾಗತಿಸಿದ್ರೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಆಡಳಿತ ಮೋಕ್ತೇಸರ ಶಶೀಂದ್ರ ಕುಮಾರ್ ಗದ್ದೆಗೆ ಹಾಲೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಇನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ ಜನಪದ ಸಂಶೋಧಕ ಡಾಕ್ಟರ್ YN Shetty ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ವಿದ್ಯಾರ್ಥಿಗಳಿಗೆ ಭತ್ತದ ಬೆಳೆಯ ಮಹತ್ವದ ಮತ್ತು ಕ್ರಮದ ಬಗ್ಗೆ ಮಾಹಿತಿ ನೀಡಿದ್ರು.
ಇನಿ ನಮಡ ದುಡ್ಡುಂಡು ಅಂಡ ರೀಚ್ ಅಂಚಿನ ಈ ಸಂದರ್ಭಡು ಪಡಿಲು ಬೂರ್ದಿನ ಈ ಕಂಡೊಲೆನ ನನ ಇಂಚ ಬೆನ್ಪಿನಿ ಪನ್ಪುನ ಈ ಪರಿಸ್ಥಿತಿಡ್ ನಮ್ಮ ತುಳುವ ಪರಪ್ಪುನು ಈ ಕೃಷಿ ಬದುಕಿನ ಮೊಕ್ಕ ಕುಡೋರ ಜೋಕ್ಲೆಗ್ ಪರಿಚಯ ಮಲ್ತು ಕೊರಡು ಪನ್ಪುನ ಉದ್ದೇಶದ ಒಂದು ಸಂಕಮಾರು ನಮ್ಮ ಮಾತ ಈ ತುದೆ ಬರಿಟ್ಟು ಒಟ್ಟು ಮಲ್ದೇರು ಮಾತೆರ್ಲ ನಮ್ಮ ಸೇರ್ದ. ತುಳು ನಾಡು ಪನ್ನಾಗ ಐತ ಅರ್ಥನೇ ನಸೆತ್ತ ಮಣ್ಣಿತ್ತಿನ ಊರೊಂದು ತೌತಲ ಅಂತ ಪನ್ಪೇರು. ತೌಳ ಅನ್ಪುನ ಶಬ್ದದ ಉತ್ಪತ್ತಿ ಅಂಚಿನ ಆತಿನ ನಸೆತ್ತ ಮಣ್ಣದ ಈ ಊರುಡು ಕೃಷಿಯೇ ಪ್ರಧಾನ ಆದಿತ್ತಿನ ನಮ್ಮ ದೇಶನೇ ಕೃಷಿ ಪ್ರಧಾನ. ಐತ ಒಟ್ಟಿಗೂ ಈ ಭಾಗ ಅಂತೂ ಈ ಬಾರ್ ಅರಿ ಬುಲೆಯುವನಂಚಿನ ಕಂಡ ಕಲಕುಲು ತಾರೆ ಕಂಗು ಬಾರೆ ಮಾತ ಇತ್ತಿನಂಚಿನ ಈ ಕರಾವಳಿದ ಈ ಭಾಗ ಪ್ರಾಯಶಃ ಅನಾದಿ ಕಾಲದಿಂಚಲ ಕೃಷಿನ ಅವಲಂಬಿತ ಒಂದು ಇತ್ತಿನಂಚಿನ ಭಾಗ.
ಗದ್ದೆ ನಾಟಿಯ ಪ್ರತಿಯೊಂದು ಕ್ರಮ ಈ ಹಿಂದೆ ಹೇಗೆ ನಡೆಯುತ್ತಿತ್ತೋ ಅದೇ ರೀತಿಯಲ್ಲಿ ಮಕ್ಕಳಿಗೆ ಪ್ರಾಯೋಗಿಕವಾಗಿ ತೋರಿಸಲಾಗ್ತಿತ್ತು. ಉಪನ್ಯಾಸಕ ಗಣೇಶ ಮೀನ್ ಸಂಕಮಾರ್ ಭತ್ತದ ಗದ್ದೆಗೆ ಬುಟ್ಟಿದ ಮೂಲಕ ಭತ್ತದ ಪೈರು ಹಾಕಿದ್ರೆ, ಮಾಜಿ ಶಾಸಕ ಅಭಯ್ ಚಂದ್ರ ಚೈನ್ ಮತ್ತಿತರರು ಭತ್ತದ ಪೈರು ತುಂಬಿದ ಬುಟ್ಟಿಯನ್ನ ಸಂಕಮಾರ್ ತಲೆಗೆ ಇಟ್ಟು ಚಾಲನೆ ನೀಡಿದ್ರು. ಇನ್ನು ಮಾಜಿ ಮೇಯರ್ ರಜನಿ ದುಗ್ಗಣ್ಣ ಗದ್ದೆಯಲ್ಲಿ ನಾಟಿ ಮಾಡುವ ಮೂಲಕ ನಾಟಿಗೆ ಚಾಲನೆ ನೀಡಿದ್ರು. ಹಿರಿಯ ಕೃಷಿಕರಾದ ವನಿತಾ ವಸಂತಿ ದೇವಾಡಿಗ ದುಗ್ಗಮ್ಮ, ದೇವಕಿ ಕರ್ಕೇರ, ರಮೇಶ್ ದೇವಾಡಿಗ ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷತೆ ಮೂಲಕ ನಾಟಿ ತರಬೇತಿ ನೀಡಿದ್ರು. ಕಾರ್ಯಕ್ರಮದ ಮಧ್ಯೆ ಅನು ಮತ್ತು ಭವ ಅವರ ತುಳು ಪ್ರಾರ್ಥನಾ ಮತ್ತು ಜನಪದ ಹಾಡುಗಳನ್ನ ಹಾಡಿ ಕಾರ್ಯಕ್ರಮಕ್ಕೆ ಕಳೆ ನೀಡಿದ್ರು.
ದುನಿಪುತುಕ ಬದುಕುಡೊಂಜಿ ಪುಲ್ಯ ತೂನಗ, ದುನಿತು ದುನಿತು ದನಿತ್ ಜೀವ ಕಲನೆಯಾನಗ, ಮದಿಮೇದ ದಿನ ತಾನಿ ಮದಿರೆಂಗಿ ಮದಿಮಾಲೆ ಬೊಲ್ಯಣ್ಣ ನೆಂಪೂದ ಬಂಗಾರ ದುನಿಪು, ಪುರುಬಾಲೆ ಪುಟುನಾಗ ಪುರುಬೇನೆ ಕುಟುನಾಗ ತಿರುಬಂಜಿ ತುಲ್ಲೂನ ದಿಂಜೇಲ ದುನಿಪು ದುನಿಪು ತುಕ ದುನಿಪು ತುಕ ಬದುಕುಡೊಂಜಿ ಪುಲ್ಯ ತೂನಗ, ದುನಿತು ದುನಿತು ದನಿತು ಜೀವ ಕಲನೆಯಾನಗ.
ಗದ್ದೆಗೆ ಕಾಪು ಇಡುವ ಸಂದರ್ಭ ನಡೆಸಲಾಗುವ ಪದ್ಧತಿ ಬಂಗವಾರೆ ಲೆಪ್ಪು ಕ್ರಮವನ್ನ ನಡೆಸಲಾಯಿತು.
ಅಡಿ ಕಂಚಿ ಮೇಲೆ ಕಂಚಿ ಕಂಚಿ ಕಡಗಲ್ಲ ಎರಮನೆಡು ಏಳು ಪಲ್ಗೆದ ಮಿತ್ತಿಡ್ದು ಉಲ್ಲಯಲ ಉಲ್ಲಾಲ್ದಿಲ ಬಂಗಾರದ ಕತ್ತಿ ಬೊಲ್ಲಿದ ಬಲ್ಲು ಪತೊಂದು ಬರ್ನಗ ಬಂಗಾರ ಕಾಯಾವಡು ಬೈ ಮುಟ್ಟೋಡು ಬೈಲಾರ್ ತೂವೋಡು.
ಕಟ್ಟೋಡು ಅಟ್ಟೋಗು ಪಾಡೋಡು ಪಣವು ಕಟ್ಟೋಡು ಸರ್ಕಾರ ಪಾಡೋಡು ಕಟೀಲ್ ವರರಾಜಗೆ ಪುತ್ತ ಪೂಜೆ ಅಪ್ಪೆ ಭಗವತಿಗೆ ಚೆಂಡು ಮಲ್ಲಿಗೆ ಗಡಿತ ಬಪ್ಪುಗು ಪೇರ ಸಮ್ಮಾನ ಒಂಜಿ ಕೊರಡು.
ಹಿರಿಯ ಕೃಷಿ ಸಾಧಕ ತಿಮ್ಮಪ್ಪ ಅಮೀನ್ ರವರಿಗೆ ಗೌರವಾರ್ಪಣೆಯನ್ನ ನಡೆಸಲಾಯಿತು. ಇನ್ನು ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಕಾಲೇಜನ್ನ ಪ್ರತಿನಿಧಿಸಿದ ರಾಷ್ಟ್ರೀಯ ಯೋಜನಾ ಸದಸ್ಯ ಮಂಜುನಾಥ್ ಅವರಿಗೆ ಸನ್ಮಾನಿಸಲಾಯಿತು. ಅಗೋಳಿ ಮಂಜಣ್ಣ ಜನಪದ ಕೇಂದ್ರದ ಸಕ್ರಿಯ ಸದಸ್ಯ ಬಿನಚೇತನ ದುರ್ಗಾದಾಸ್ ಅವರ 50ನೇ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡಲಾಯಿತು. ಇನ್ನು ಸಂತ ಅಲೋಷಿಯಸ್ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ರೆವರೆಂಡ್ ಫಾದರ್ ಮೆಲ್ವಿನ್ ಮೆಂಡೋನ್ಸಾ ಎಸ್ಜೆ, ಅಂತಾರಾಷ್ಟ್ರೀಯ ಜಾದುಗಾರ ಕುದ್ರೋಳಿ ಗಣೇಶ್, ತುಳುಕೂಟ ಕುಡ್ಲದ ಅಧ್ಯಕ್ಷ ದಾಮೋದರ್ ನಿಸರ್ಗ, ಕಡಂಬೋಡಿ ಮಹಾಬಲ ಪೂಜಾರಿ, ಎಪಿಎಂಸಿ ಅಧ್ಯಕ್ಷ ಪ್ರಮೋದ್ ಕುಮಾರ್, ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ವಸಂತ್ ಬೆರ್ನಾಡ್, ಅಗೋಳಿ ಮಂಜಣ್ಣ ಜಾನಪದ ಕೇಂದ್ರದ ಗೌರವಾಧ್ಯಕ್ಷ ಚಂದ್ರಶೇಖರ್ ನಾನಿಲ್, ಹಳೆಯಂಗಡಿ ಲಯನ್ಸ್ ನಿಯೋಜಿತ ಅಧ್ಯಕ್ಷ ಯಶೋಧರ್ ಸಾಲ್ಯಾನ್, ಮಾಜಿ ವಲಯಾಧ್ಯಕ್ಷ ಚಂದ್ರಶೇಖರ್ ಸುವರ್ಣ ಕೃಷಿ ಬಗ್ಗೆ ಮಾಹಿತಿ ನೀಡಿದ್ರು. ಈ ರೀತಿ ತುಳು ಸಿರಿ ತುದೆ ಬರಿ ಕಾರ್ಯಕ್ರಮ ವಿಭಿನ್ನವಾಗಿ ಮೂಡಿತು. Nishanth, V4news 24x7, Mulki.